ಇದೆಲ್ಲ ಇರಲಿಲ್ಲ, ಅದೇ ಇಫೆಕ್ಟ್ ಬರ್ತದೆ.
ಇರಲಿಲ್ಲ, ಅಂಟಿಸಿಕೊಳ್ಳಿ ಮಾಡ್ತದೆ.
ಹೌದು
ಆಗ ನಿಮಗೆ ಸಮಯ ಅಭಾವ ಸಹ ಇತ್ತು ಹೆಚ್ಚಿನ ಅಂಶ ಎಲ್ಲ ಚಿತ್ರ.
ಹೌದೌದು ಹೌದು, ಭಾರಿ ಕಷ್ಟ ಆಗ್ತಾ ಇತ್ತು.
ಹ್ಞೂ
ಅಂದರೆ ಶಿಫ್ಟ್ ವರ್ಕಲ್ಲಿ ಇದ್ದೆ ನಾನು ಎಮ್ ಸಿ ಎಫ್ ಅಲ್ಲಿ ಇರುವಾಗ.
ಹ್ಞೂ
ಆಗ ಬಹಳ ಕಷ್ಟದಲ್ಲಿ ಮಾಡ್ತಾ ಇದ್ದೆ ಎಲ್ಲರೂ. ದುಂಡಿರಾಜ ಅವರು, ಲೇಟೆಸ್ಟ್ ಬಿ ಆರ್ ಲಕ್ಷ್ಮಣ್ ರಾವ್.
ಹಾಂ ಹಾಂ. ಮತ್ತೇನೋ ದುಬೈದ್ದೇನೋ ತೋರಿಸ್ತೀರಿ ಹೇಳಿ.
ಹಾಂ, ಇದು ಇಲ್ಲ, ಇದು ನೆದರ್ಲ್ಯಾಂಡ್.
ಹಾಂ ಹಾಂ ಹಾಂ.
ನೆದರ್ಲ್ಯಾಂಡ್ನ ಅಲ್ಲಿಯ ಕೆಲವರದ Caricature.
ನೀ ಅವ್ರು ಯಾಕೆ ಸಿಕ್ಕಿದ್ರಿ ಇಲ್ಲಿ?
ಅವರು ಅವರಂದರೆ ಇಲ್ಲಿ ಒಬ್ಬರು ನನ್ನ ಮಗನ ಫ್ರೆಂಡ್ ಒಬ್ಬರು ಇಲ್ಲಿಂದ ಕ್ರಿಶ್ಚಿಯನ್ ಒಬ್ಬರು ಇಲ್ಲಿಂದ ಹೋದವರು ನೆದರ್ಲ್ಯಾಂಡಲ್ಲಿ ಇದ್ದಾರೆ.
ಹ್ಞೂ ಹಾಂ ಹಾಂ ಹಾಂ
ಅವರು ಅವರ ಕೊಲೀಗ್ಸ್ ಅಂತ ಇವರೆಲ್ಲ ಇವರೆಲ್ಲ ದೊಡ್ಡ ದೊಡ್ಡ ಸಿ ಇ ಒ.
ಹಾಂ ಹಾಂ. ಅವ್ರು ಫೋಟೋ ಕಳಿಸಿದ್ರಿ ನಿಮಗೆ?
ಹಾಂ, ಫೋಟೋ ಕಳಿಸಿ ಫೋಟೋ ಕಳಿಸ್ತಾರೆ, Full family photos.
ಹಾಂ ಹಾಂ. ಅವ್ರೇನು ಡಾಲರಲ್ಲಿ ಹಣ ಕೊಟ್ಟರೆ? ಎಷ್ಟು ಒಳ್ಳೆ ಹಣ ಕೊಟ್ಟಿದ್ದಾರೆ.
ಹಾಂ, ಒಳ್ಳೆ ಒಳ್ಳೆ ಕೊಟ್ಟಿದ್ದಾರೆ.
ಇದಕ್ಕೆ ಎಷ್ಟು ಸಿಕ್ಕಿದೆ ಸಾಧಾರಣ?
ಅದೇ ಏಯ್ಟ್ ತೌಸಂಡ್ ಟೆನ್ ತೌಸಂಡ್ ಅವರಿಗೆ.
ಹಾಂ, ಅದನ್ನೆಲ್ಲ ಬಂದಿದೆ.
ಕೆಲವರಿಗೆಲ್ಲ ಒಂದೇ ದಿವಸದಲ್ಲಿ ಟ್ವೆಂಟಿ ಫೋರ್ ಅವರ್ಸಲ್ಲಿ ಬೇಕಂತ ಹೇಳಿದ್ರು, ಅಂಥ ಎಲ್ಲ ಟೆನ್ ತೌಸಂಡ್ ಎಲ್ಲ ಕೊಟ್ಟಿದ್ದಾರೆ.
ಹ್ಞೂ ಹಾಂ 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 ಸಿಕ್ಕಿದೆ.
ಇವರೆಲ್ಲ ದೊಡ್ಡ ದೊಡ್ಡ ಕಂಪನಿಯ ಸಿ ಇ ಒ.
ಹಾಂ, ಸಿ ಒಗಳು. ಇದು ನಿಮ್ಮ ಮಗನ ಮೂಲಕ ಸಿಕ್ಕಿದೆ ನಿಮಗೆ.
ನೋಡಲಿಕ್ಕೆ ತುಂಬ. ಹಾಂ, ಮಗನ ಮಗ ಸಿಕ್ಕಿದ್ದಾರೆ. ಈಗಲೂ ಅವರು ಕಾಂಟ್ಯಾಕ್ಟಲ್ಲಿದ್ದಾರೆ.
ನೀವೀಗ ಹರಿಣಿಯನ್ನು ರಿವರ್ಸ್ ಮಾಡಿಲ್ಲ ಚಿತ್ರಗಳನ್ನು.
ಇಲ್ಲ ಇಲ್ಲ, ಹಾಗೆ ಅದು ರಿವರ್ಸ್ ಮಾಡಿದರೆ ಜನರಿಗೆ ಗೊತ್ತಾಗೋದಿಲ್ಲ ಯಾರು.
ಹ್ಞೂ ಗೊತ್ತಾಗೋದಿಲ್ಲ ಎಡಿಟ್.
ಇದೆಲ್ಲ ಫೋಟೋ ಕಳಿಸ್ತಾರೆ.
ಹಾಂ
ಅವ್ರ ಫೋಟೋಗಳು ಅಷ್ಟು ಪರ್ಫೆಕ್ಟ್ ಇರ್ತದೆ, ಕ್ಲಿಯರ್ ಸ್ಮೈಲಿಂಗ್ ಫೇಸ್, ಕ್ಯಾರಿಕೇಚರ್ಗೆ ಮಾಡಿ ಮಾಡಿದಂಥ ಫೋಟೋಸ್ ಎಲ್ಲ ಇರ್ತದೆ.
ಹಾಂ ಹಾಂ, ಪರ್ಫೆಕ್ಟ್. ಹಾಂ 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 ಮಾಡಿ ಹಾಂ ಫೋಟೋ ಮಾಡಿ.
ಹಾಂ,
ಇದೆಲ್ಲ ನೆದರ್ಲ್ಯಾಂಡಿನವರು.
ನೆದರ್ಲ್ಯಾಂಡ್. ಈಗ ಅವರಿಗೆ ಒರಿಜಿನಲ್ ಬೇಕಂತ ಹೇಳಿ ನಾನು ಇದು ಸಾಫ್ಟ್ ಕಾಪಿ ಕಳಿಸ್ತೇನೆ ಅವರಿಗೆ.
ಹಾಂ ಹಾಂ ಹಾಂ
ಅವರಿಗೆ ಹಾರ್ಡ್ ಕಾಪಿ ಬೇಕಂದರೆ ಅದಕ್ಕೆ ಲ್ಯಾಮಿನೇಷನ್ ಮಾಡಿ ಫ್ರೇಮ್ ಹಾಕಿ ಈಗ ಡಿಸೆಂಬರ್ ಡಿಸೆಂಬರ್ ನೆಕ್ಸ್ಟ್ ಡಿಸೆಂಬರಿಗೆ ಬರ್ತಾರೆ ಅವರು.
ಹಾಂ ಹಾಂ ಹ್ಞೂ ಹಾಂ ಹಾಂ ಬರ್ತಾರೆ. ಹಾಂ ಅದೇ ಹಾಂ ಬರ್ತಾರೆ.
ಕ್ರಿಸ್ಮಸ್ಸಿಗೆ, ಇವರಿಗೆ ಕ್ರಿಸ್ಮಸ್ಸಿಗೆ ಬರ್ತಾರೆ.
ಹಾಂ ಹಾಂ ಹಾಂ.
ಆಗ ರೆಡಿ ಮಾಡಿ ಇಡಬೇಕು, ಲ್ಯಾಮಿನೇಷನ್ ಮಾಡಿ ಕೊಂಡೋಗ್ತಾರೆ. ಅಂದರೆ
ನೀವು ರಾಜಕೀಯ ವ್ಯಂಗ್ಯಚಿತ್ರ ಅದೆಲ್ಲ ಬರೆದಿಲ್ಲ, Caricature.
ಕಡಿಮೆ ಸ್ವಲ್ಪ ಬರ್ತೇನೆ.
ಹಾಂ
ಕ್ಯಾರಿಕೇಚರಲ್ಲಿ ಪೊಲಿಟಿಷಿಯನ್ ಅವರೆಲ್ಲ ಮಾಡಿದ್ದೇನೆ.
ಹಾಂ ಹಾಂ ಮಾಡಿದ್ದೇನೆ.
ಮತ್ತು ಫುಲ್ ಟೈ ಫುಲ್ ಟೈಪ್ ಇದಿಲ್ಲ, ಪೊಲಿಟಿಕ್ಸ್ ಪೊಲಿಟಿಕಲ್ Cartoons ಕಡಿಮೆ.
ಹಾಂ. ಇಲ್ಲಿ ಬರೆದ ಮೇಲೆ ಬೇರೆ ಕಡೆಯಿಂದ ಪುನಃ ಬಂದಿದೆ ಇಲ್ಲ?
ಮತ್ತೆ ಬರಲಿಲ್ಲ, ಮತ್ತೆ ಮತ್ತೆ ಬೇರೆ.
ಹಾಂ. ಇದು ಎಷ್ಟು ವರ್ಷದ ಹಿಂದೆ ಇದು?
ಇದು last year twenty two thousand twenty ಫೈವಲ್ಲಿ ಜನವರಿಯಲ್ಲಿ ಮಾಡಿದ್ದು, ಜನವರಿ ಲೇಟೆಸ್ಟ್ ಇದು.
ಲಕ್ಷ twenty five ಮಾಡಿ. ಹಾಂ ಮಾಡಿ. ಹಾಂ
ಹಾಗೆ ಗೋಲ್ಡ್ ಎಲ್ಲ ಯಾವುದಿಲ್ಲ.
ಹಾಂ
ಇದು ಅವರ ಸ ಅವರ ಯಾವ ರೀತಿ ಬರಬೇಕಂತ ಹೇಳ್ತಾರೆ ಕಾರ್ಟೂನ್, ಅದೇ ರೀತಿ ಮಾಡಿದೆ.
ಹೇಳ್ತಾರೆ. ಹಾಂ ಹಾಂ ಮಾಡಿದ.
ಅಂದರೆ ಅವರಿಗೆ ಇದು ಇವರು ನೋಡಿ ಈ ಹಾಂ ಅಂತ ಅವ್ರದ್ದು ಶ ಬೋಟಲ್ಲಿ ಶಿಪ್ಪಲ್ಲಿ ಉಂಟಂತೆ ಅವರು, ಅದಕ್ಕೆ ಈ ಒಂದು ಕೂಡ ಹಾಗೆ.
ಅದು ಹಡಗಿನಲ್ಲಿ ಮಾಡಿ.
ನೀವು ವಿದೇಶಕ್ಕೆ ದುಬೈಗೆ ಹೋಗಿದ್ದೀರಾ?
ಇಲ್ಲ ಇಲ್ಲ, ನಾನು ಹೋಗಲಿಲ್ಲ.
ಹಾಂ
ನನ್ನ ಮಕ್ಕಳು ಇಬ್ಬರು ಇದ್ದರು, ನಾನು ನನಗೆ ಹೋಗ್ಲಿಕ್ಕೆ ಆಗಲಿಲ್ಲ.
ಹಾಂ ಪಾಸ್ಪೋರ್ಟ್ ಮಾಡಿದ್ದೀರಾ?
ಪಾಸ್ಪೋರ್ಟ್ ಎಲ್ಲ ರೆಡಿ ಉಂಟು, ಆದರೆ ಹೋಗಲಿಲ್ಲ, ಹೋಗೋ ಚಾನ್ಸ್ ಅವಕಾಶ ಸಿಕ್ಕಲಿಲ್ಲ.
ಹಾಂ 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 ಈಗ ನೀವು Caricature ಕಾರ್ಟೂನ್ ಬರೆಸ್ಕೊಂಡು ನಿಲ್ಲಿಸಿಬಿಟ್ಟಿದ್ದೀರಿ ಈಗ.
ಕಾರ್ಟೂನ್ ನಾವು ಸ್ವಲ್ಪ ಕಡಿಮೆ ಆಗಿದೆ, ಯಾವುದು ಪಬ್ಲಿಷ್ ಆಗ್ತಾ ಇಲ್ಲ.
ಹಾಂ ಹ್ಞೂ ಪಬ್ಲಿಷ್ ಆಗೋದಿಲ್ಲ ಅಂತೇಳಿ ಮಾಡ್ತಾ ಇಲ್ವ ಹೇಗೆ ಅದು?
ಇದು ಹೌದು, ಪಬ್ಲಿಷ್ ಆಗ್ತಾ ಇಲ್ಲ ಅಂತ ನಾನು.
ಹಾಂ
ಇದು ತರಂಗದು ಓಲ್ಡ್, ಹಾಂ, ಇದೆಲ್ಲ ನೋಡಿರ್ಬೋದು.
ಹಾಂ ಹಾಂ ಅದೇ ಹಾಂ ನೋಡಿ, ಎಲ್ಲ ನೋಡಿದ್ದೀರಿ.
ಹೌದು ಹೌದು, ಮುಖಪುಟ.
ಹಾಂ, ಮುಖಪುಟ ಮಾಡಿದ್ದೀರಿ.
ಹೌದು, ಮೊದಲೆಲ್ಲ ತರಂಗದ ಕವರ್ ಪೇಜ್ ಹಾಕಿ ಅವರು ಇದು ಮಾಡ್ತಾರೆ, ಪಬ್ಲಿಸಿಟಿ ಕೊಡ್ತಾ ಇರ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಅದರಿಂದ ಪ್ರತಿ ನೀವು ಕವರ್ ಡಿಸೈನ್ ಸಹ ಫಸ್ಟು ಇಶ್ಯೂ ಸಹ ನಿಮ್ಮ ಕ್ಯಾರಿಕೇಚರೇ ಇದ್ದದ್ದಂತ.
ಹಾಂ, ಫಸ್ಟ್ ಇಶ್ಯೂ, ಹೌದು, ಫಸ್ಟ್ ಇಶ್ಯೂ ವೀರಪ್ಪ ಮೊಯ್ಲಿ ಗುಂಡೂರಾವ್ ಇಲೆಕ್ಷನ್ ಅಂತ ಇದು ತರಂಗದಲ್ಲಿ.
ನಿಮ್ಮದೇ Caricature. ಹ್ಞೂ ಹೌದೌದು, ಅದೇ ನಿಮ್ಮ. ಹಾಂ, ಆಗ ಕ್ಯಾರಿಕೇಚರನ್ನು ಅದು ಗುಲ್ವಾಡಿ ಇದ್ದ ಕಾರಣ ಅದನ್ನು ನೋಡಿದರು ಎಲ್ಲ.
ಹಾಂ, ಹೌದು ಹೌದು.
ಅದನ್ನು ನಿಮ್ಮನ್ನು ಪ ಮಾಡಿ, ಹೌದು ಹಾಂ, ಅದು ಹಾಗೆ ಹೊಸ ರೂಪದಲ್ಲಿ ಮಾಡಿ ಮಾಡಿದರು ಅವರು.
ಅದೇ ಸ್ಟಾರ್ಟ್ ಮಾಡಿದ್ದು ಗುಲ್ವಾಡಿಯವರು ನಿಜವಾಗಿ. ಸುಧಾ ಎಲ್ಲ ಅದರಲ್ಲಿ ಅಷ್ಟೊಂದು ಕೊಡ್ತಾ ಇರಲಿಲ್ಲ ಅವರು. ಹೌದು, ಹಾಂ,
ಆಮೇಲೆ ಒಮ್ಮೆಲೆ ನಿಲ್ಲಿಸಿಬಿಟ್ರು ಅವರು. ಯಾಕೆ ಅದು ಯಾಕೆ ಅದು?
ಹೌದು, ಒಮ್ಮೆ ಅದೇನೋ ಗೊತ್ತಿಲ್ಲ.
ಹಾಂ
ಐದು ವರ್ಷ ಐದು ವರ್ಷ ನಾನು ಅದರಲ್ಲಿ ಫುಲ್ ಟೈಮ್ ಫುಲ್ ಟೈಮ್ ಅಂದರೆ ಇದೇ ಫ್ರೀಲಾನ್ಸರ್ ಆಗಿ ಮಾಡ್ತಾಯಿದ್ದೆ.
ಹಾಂ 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 ಹಾಂ
ಅದು ತರಂಗದ್ದು ಎಲ್ಲ ಕಲೆಕ್ಷನ್ ಇಲ್ಲ, ಕೆಲವು ಮಾತ್ರ ಸಿಕ್ಕಿದೆ.
ಹಾಂ ಇಲ್ಲ ಇಲ್ಲ. ಈಗಿನ ಕ್ಯಾರಿಕೇಚರಿಸ್ಟರ ಬಗ್ಗೆ ಈಗ ನಂಜುಂಡಸ್ವಾಮಿ ಮಾಡ್ತಾರೆ, ಬೇರೆಯವರೆಲ್ಲ ಮಾಡ್ತಾರೆ, ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾರು ಇದೆಯಾ?
ಹೌದು, ಇಲ್ಲ, ನಾವು ಹೇಳುವಾಗ ಅಷ್ಟು ಅಷ್ಟು ದೊಡ್ಡ ಜನ ಅವರು ಅವರ ಸ್ಟೈಲಲ್ಲಿ ಮಾಡ್ತಾರೆ, ಒಳ್ಳೆಯದಾಗ್ತದೆ, ತೊಂದರೆ ಇಲ್ಲ.
ಹಾಂ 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 ಅಲ್ಲೆಲ್ಲ ಮಾಡ್ತಾರೆ, ಒಳ್ಳೆದ.
ಹೌದು, ಅವರ ಬಗ್ಗೆ ನಾವು ಟೀಕಿಸುವುದು ಸರಿಯಲ್ಲ.
ಹಾಂ ಸರಿ, ಅದು ಒಬ್ಬೊಬ್ಬರ ಶೈಲಿ, ಅವ್ರು ಬೇರೆ ಫ ಫೀಲ್ಡಿಂದ ಬಂದವರು, ಇದೆಲ್ಲ ಹಾಂ ಮಾಡ್ತಾಯಿದ್ರು ಅದು.
ಹೌದು, ಅವರು ಅಷ್ಟೇ. ಹೌದು, ಅವರು ಪೋರ್ಟ್ರೇಟ್ ಪೋರ್ಟ್ರೇಟನ್ನು ಮಾಡ್ತಾಯಿದ್ದವರು, ಅದನ್ನೇ ಅಭಿವೃದ್ಧಿ ಮಾಡಿ Caricature.
ಹಾಂ ಹಾಂ ಹ್ಞೂ ನಿಮಗೆ ಬೆಸ್ಟು ಕಾ ಪತ್ರಕರ್ತರು ಅಂತ ಯಾರು ಇದ್ದಾರಾ? ಬೆಸ್ಟ್ ಸಂಪಾದಕರು ಅಂತ?
ನಮಗೆ ಸಂಪರ್ಕ ಸಂತೋಷ್ ಗುಲ್ವಾಡಿಯವರು.
ಗೂಗಲ್ ಮಾಡಿ ಯಾರು
ಹೌದು, ಆ ನಂತರ ಅವರು ಅಂಥವ್ರು ಯಾರೂ ಇಲ್ಲ.
ಯಾರು ಸಿಕ್ಕೋದಿಲ್ಲ
ಕಾರ್ಟೂನ್ ಬಗ್ಗೆ ಅದು ಫುಲ್ ಕಾಳಜಿ ತಗೊಂಡು ಪ್ರಕಟಿಸ್ತಿರುವವರು ಯಾರು ಇಲ್ಲ.
ಕೆಲ. ಹ್ಞೂ ಅವ್ರು ಇದನ್ನೆಲ್ಲ ಮಾಡಿ ಒಳ್ಳೆ ಪ್ರ ಪಬ್ಲಿಸಿಟಿ ಕೊಟ್ಟಿದ್ದರು, ತರಂಗವು ಬೆಳೀತು ಅದರಿಂದ.
ಹೌದು, ಪಬ್ಲಿಕ್ ಹಾಂ, ತರಂಗ ಬೆಳೀತದೆ.
ಹ್ಞೂ ಇದೆಲ್ಲ ನಿಮ್ಮ ಚಿತ್ರಗಳು, ನಿಮ್ಮ ಬ್ರ್ಯಾಂಡಿಂಗಿಂದ ಅನುಕೂಲ ಆಯಿತು.
ಹೌದು ಹೌದು, ಹಾಂ, ಹೌದು, ಇಮ್ರಾನ್ ಖಾನ್
ಇಮ್ರಾನ್ ಖಾನ್,
ಬುಟ್ಟು.
ನಾವು ನಿಮ್ಮ ಚಿತ್ರಗಳನ್ನು ಗಮನಿಸಿ ಆಯಿತು. ವಂದನಾ ರಾವ್, ಇದಕ್ಕೆಲ್ಲ ಎಷ್ಟು ಟೈಮ್ ತಗೊಳ್ತೀರಿ? ಎಷ್ಟು ಸತಿ ಬರೀತೀರಿ? ಒಂದೇ ಸತಿ ಚಿತ್ರ ಬರೆಯೋದಾ? ಇದನ್ನು ಒಂದೇ ಸತಿ ಬರೆಯೋದು? ಹಾಂ.
ಒಂದೇ ಸರ್ತಿ ಒಂದೇ ಸರ್ತಿ ಸ ಎರಡನೇ ಸಲ ಇಲ್ಲ.
ಹ್ಞೂ
ಪೆನ್ಸಿಲಲ್ಲಿ ಫಸ್ಟಿಗೆ ಸ್ಟಾರ್ಟ್ ಮಾಡಿ
ಹಾಂ, ಅದು ಅಭ್ಯಾಸ ಮಾಡ್ತೀರಿ.
ಸೀದಾ.
ನಿಮಗೆ ಪೇಜಾವರ ಶ್ರೀಯನ್ನು ಮಾಡುವಾಗ ಏನಾರು ಆಕ್ಷೇಪ ಬಂತ ಹಾಗೇನಾರು?
ಹಾಂ, ಆಕ್ಷೇಪ ಬಂದಿತ್ತು.
ಹಾಂ ಹಾಂ
ಬೇಜಾರು ಅವ್ರದ್ದು ಮಾಡ್ತಾ ಇರುವಾಗ ಆ ಇಶ್ಯೂ ರಿಲೀಸ್ ಹಾಕದ ಹಾಗೆ ನಾವು ನೋಡಿದ್ವಿ.
ಹಾಂ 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 ಅವ್ರದ್ದು ಮಾತ್ರ ಬಂದದ್ದು.
ಹಾಂ, ಅವ್ರದ್ದು ಮಾತ್ರ.
ಅದು ಯಾಕೆ ಅದು ಗುರುಗಳನ್ನು ಮಾಡಬಾರ್ದು?
ಅವರ ಅವ್ರ ಅವ್ರದ್ದಂದರೆ ಅವರ ಅಭಿಮಾನಿಗಳು.
ಹಾಂ ಹಾಂ, ಅವ್ರದ್ದೇನು ಆಕ್ಷೇಪ ಇರಲಿಕ್ಕೆ?
ಅವ್ರದ್ದೇನು ಆಕ್ಷೇಪ ಇಲ್ಲ, ಅವ್ರ ಹತ್ರ ಕೇಳಿ ಎಲ್ಲ ಮಾಡಿದ್ದಾರೆ.
ಹಾಂ, ಅವ್ರು ಯಾಕೆ ಮತ್ತೆ ಮಾಡಿದ್ದು?
ಹಾಂ, ಮತ್ತೆ ಯಾಕೆ ಗೊತ್ತಿಲ್ಲ.
ಮತ್ತೆ ಪ್ರಿಂಟೇ ಮಾಡಿಲ್ವಾ?
ಇಲ್ಲ, ಮತ್ತೆ ಹಾಕಿದ್ರು ಹಾಕಿದ್ರು ಹೌದು ಸ್ವಲ್ಪ.
ಹಾಂ, ಬೇಡ, ಮತ್ತೇನೋ ಮಾಡಿಲ್ಲ ಅದು.
ಹಾಂ, ಮತ್ತು ಹಾಗೆ ಇವರು ವೀರೇಂದ್ರ ನೋಡಿ, ಇವ್ರದ್ದು ಸಿಗ್ನೇಚರ್ ವೀರೇಂದ್ರ ಹೆಗ್ಡೆ ಅವ್ರದ್ದು ಸಿಗ್ನೇಚರ್ ಅವರು ಸಹಿ.
ಹಾಂ ಹಾಂ, ಸಿಗ್ರ. ಹಾಂ, ನಿಮ್ಮ ಪ್ರಕಾಶ್ ಶೆಟ್ಟಿ ಹೇಳೋ ಪ್ರಕಾರ ಇವರು ಬೆಸ್ಟ್ ಮಾಡೆಲ್ ಅಂತ.
ಹಾಂ, ಅವರು ಮಾಡಿದ್ರು, ಹೌದು, ಅವ್ರು ತುಂಬ ಮಾಡಿದ್ದಾರೆ.
ಹಾಂ ಹಾಂ. ನಿಮ್ಮದು ಸ ಲೈಕ್ನೆಸ್ ಎಲ್ಲ ಸಿನಿಮಾ ಆ್ಯಕ್ಟ್ರದ್ದೆಲ್ಲ ತುಂಬ ಮಾಡಿದ್ದೀರಿ ನೀವು.
ಹಾಂ, ಹೌದು ಹೌದು. ಕೈಲಾಸ ಆಯ್ತು ಅಷ್ಟೆ.
ನೀವು ವ್ಯಂಗ್ಯ ಚಿತ್ರಕಾರರಿಗೆ ಏನು ಸಲಹೆ ಕೊಡ್ತೀರಿ? ವ್ಯಂಗ್ಯ ಚಿತ್ರಕಾರ ಸಂಘಕ್ಕೆ ಏನು, ಆ ಸಂಘಕ್ಕೆ ಅಥವಾ ವ್ಯಂಗ್ಯ ಇತಿ ಪತ್ರಕರ್ತರಿಗೆ ಅಥವಾ ಸಂಪಾದಕರಿಗೆ ಅಥವಾ ವ್ಯಂಗ್ಯ ಚಿತ್ರಕಾರರಿಗೆ, ಓದುಗರಿಗೆ ಏನು ಹೇಳ್ತೀರಿ ಅಂತ?
ಸಂಘಕ್ಕ ಮೊದಲೇ ಸಂಪಾದಕರಿಗೆ ಸಲಹೆ ಕೊಡಬೇಕಾಗ್ತದೆ.
ಏನು ಹೇಳ್ತೀರಿ?
ಸಂಪಾದಕರು ಇತ್ತೀಚೆಗೆ ಕೆಲವು ಪತ್ರಿಕೆಯಲ್ಲಿ ಆಯ್ಕೆ ಮಾಡುವುದು ಸ್ವಲ್ಪ ಸರಿ ಇಲ್ಲ.
ಹಾಂ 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 ಸರಿ ಇಲ್ಲ ಅದು.
ಆಯ್ಕೆ ಮಾಡುವುದು ಒಂದು ಕಳಪೆ ಕಳಪೆ ಅಂಗೀಕಾರಗಳೇ ಬರ್ತಾ ಉಂಟು, ಅದೊಂದು ದುಃಖಕರ ವಿಷಯ.
ಹಾಂ, ಕಳಪೆ ವ್ಯಂಗ್ಯ ಚಿತ್ರಗಳ. ಹಾಂ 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 ಹಾಂ.
ಮತ್ತು ಬೇರೆ ಯಾರನ್ನು ದೂರಿ ಪ್ರಯೋಜನ
ಅದಕ್ಕೆ ಕಾರಣ ಏನಿರ್ಬೋದು?
ಕಾರಣ ಏನು ಲಾಬಿ ಆಗ್ತಾ ಉಂಟಾ ಅಲ್ಲ ಕಾರ್ಟೂನ್ ಕಾರ್ಟೂನಿನಲ್ಲಿ ಕೆಲವು.
ಹೌದಾ? ಹಾಂ ಹ್ಞೂ. ಈಗ ನಿಮ್ಮ ಚಿತ್ರ ಹಾಕುವಾಗ ಉಳಿದವರು ಲಾಭ ಇತ್ತ ಅಂತ ಆಲೋಚನೆ ಮಾಡಿದ್ರೆ ಗೊತ್ತಿಲ್ಲ.
ಅದು ಆ ಸಮಯದಲ್ಲೆಲ್ಲ ಅಂಥದ್ದು ಇರಲಿಲ್ಲ, ಕಾಂಪಿಟೇಷನ್ ಇರಲಿಲ್ಲ, ಕೆಲವೇ ಬೆರಳೆಣಿಕೆ ಕಾರಣ.
ಇರಲಿಲ್ಲ ಕಾಂಪಿಟೇಷನ್. ಹಾಂ,
ಈಗ ಜನ ಜಾಸ್ತಿ ಆಗಿದೆ ಬರೆಯುವವರು, ಇನ್ನೂರು
ಬರೆಯೋರು ನೋಡೋರು ಕಡಿಮೆ ಆಗಿದ್ದಾರೆ. ಅದು ಪುಸ್ತಕ ಪ್ರಕಟಣೆಯಲ್ಲಿ ಸಹ ಲೇಖಕರು ಜಾಸ್ತಿ, ಪುಸ್ತಕ ಕಡಿಮೆ ಆಗಿದೆ.
ಹಾಂ, ಲೇಖಕರು ಓದುವವರು ಕಡಿಮೆ. ಹಾಂ.